ನಮಸ್ಕಾರ ಸ್ನೇಹಿತರೆ, Lakshmi village Cooking ಗೆ ಸ್ವಾಗತ. ನೋಡಿ, ನಾನಿವತ್ತು ಬಂಗಡೆ ಮೀನು ತಂದಿನಿ. ಅಕ್ಕಿ ಹಿಟ್ಟಲ್ಲಿ fry ಮಾಡ್ತೀನಿ, ಅದು ಹೇಗೆ ಅಂತ ತೋರಿಸ್ತೀನಿ ಬರ್ರಿ. ಹಾಗೆಯೇ ನನ್ನ ಚಾನೆಲ್ಗೆ ಲೈಕು, ಶೇರು, ಕಮೆಂಟ್ ಮಾಡ್ರಿ. ವಿಡಿಯೋನ ಆದಷ್ಟು ಹೈಪ್ ಮಾಡಿ, ಸಪೋರ್ಟ್ ಮಾಡಿ. fry ಮಾಡೋಕ್ಕಿಂತ ಮುಂಚೆ ಮೀನು ತೊಳ್ಕೊಬತ್ನಿ. ಈಗ ಮೀನು fry ಮಾಡೋಕ್ಕೆ ಮಸಾಲೆ ಮಾಡ್ಕೋಬೇಕು. ಅಕ್ಕಿ ಹಿಟ್ಟಿನ ಮೀನು fry. ಅವತ್ತು ಮಾಡಿದ್ದು ರವೆ fry, ಇವತ್ತು ಮಾಡಿದ್ದು ಅಕ್ಕಿ ಹಿಟ್ಟಿನ fry. ಮಸಾಲೆ ಮಾಡೋಕೆ ಏನೇನು ಐಟಮ್ ಬೇಕು ಹೇಳ್ತೀನಿ. ಕೊತ್ತಂಬರಿ, ಮೆಣಸು, ಬೆಳ್ಳುಳ್ಳಿ, ಹುಳಿ ಸಿಪ್ಪೆ. ಹಂಚು ಬಿಸಿ ಆಗ್ತಂಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಜಾಸ್ತಿ ಕಾಯಿ ಹಾಕ್ಬಾರ್ದು, ಕಾ ಮೀನು ಕಟ್ಟಗಾಗೋದಿಲ್ಲ. ಸ್ವಲ್ಪ ಕಾಯಿ ಹಾಕಿದ್ರು ಸಾಕು. ಸ್ವಲ್ಪ ಕರಿಬೇವಿನ ಸೊಪ್ಪು. ಮೀನು fry ಮಾಡಕ್ಕೆ ಮಸಾಲೆ ತಿರ್ಸ್ಕೋಬೇಕು. ನೋಡ್ರಿ, ಈ ಥರ ಕಲ್ಲಾಗಿ ತಿರ್ಸಿರೆ ಮೀನು fry ರುಚಿ ಬರ್ತೈತಿ. ಇನ್ನೊಂದು ಇನ್ನೊಂದು ಬಂಗಡೆ ಮೀನು ತಿನ್ಬೇಕನ್ನಂಗೆ ಅನಿಸ್ತೈತಿ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಘಮ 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 ಅಂತೈತಿ. ಈ ಥರ ಎಲ್ಲ ಖಾರ ಹಚ್ಬೇಕು ಮೀನಿಗೆ, ಎಲ್ಲ ಮೀನಿಗೂ ಹಿಡಿಯಂಗೆ.
ಎಲ್ಲ ಮೀನಿಗೂ ಮಸಾಲೆ ಹಚ್ಚಿನಿ. ಒಂದು ಹದಿನೈದು ನಿಮಿಷ ಹಂಗೆ ಎಲ್ಲ ಉಪ್ಪು ಖಾರ ಎಲ್ಲ ಮೀನಿಗೆ ಹಿಡಿಲಿ. fry ಮಾಡೋಕೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದೊಂದೇ ಮೀನು ತೆಗೆದು ಈಗ ಹಿಟ್ಟಾಗ ಹೊಳಸ್ಬೇಕು. ಈಗ ಮೀನು fry ಮಾಡೋಕ್ಕೆ ಕೌಲಿ ಇಡ್ತೀನಿ. ಕೌಲಿ ಬಿಸಿ ಆಯ್ತು, ಸ್ವಲ್ಪ ಎಣ್ಣೆ ಹಾಕಬೇಕು. ಇದೇ ನೋಡಿ, ಮೀನು ಗರ್ಮ್ ಗರ್ಮ್ ಬೇಯ್ದರೆ ಸಣ್ಣ ಬೆಂಕಿಗೆ ಬೇಯಿಸ್ಬೇಕು. ಜಾಸ್ತಿ ಬೆಂಕಿ ಆದರೆ ಮೀನು ಹೊತ್ತೋಗ್ಬಿಡ್ತವೆ. ಮಲೆನಾಡಲ್ಲಿ ಮೀನು fry ಮಾಡಿದರೆ ಅಕ್ಕಿ ಹಿಟ್ಟಲ್ಲೇ ಜಾಸ್ತಿ ಮಾಡೋದು. ಟೇಸ್ಟು ಹಂಗೆ ಇರ್ತೈತಿ, ಒಳ್ಳೆ ಕರುಮ್ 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 ಅಂತನೂ ಇರ್ತೈತಿ.
ಆಹಾ ಹಾ ಹಾ ಬಂಗಡೆ ಮೀನು ಸಖತ್ತಾಗೈತಿ. ಅಕ್ಕಿ ಹಿಟ್ಟಾಗ ಮಾಡಿದ್ಕಾಗೆ ಭಾರಿ ರೋಸ್ಟ್ ಆಗೈತಿ. ಮೀನು ಅಂದ್ರೆ ಅಷ್ಟು ರುಚಿ ಆಗೈತಿ. ರವೆಯಾಗ ಮಾಡೋಕ್ಕಿಂತನೂ ಅಕ್ಕಿ ಹಿಟ್ಟಾಗ ಮಾಡಿದ್ರೆ ಭಾರಿ ರುಚಿ ಆಗೈತಿ. ಮತ್ತು ಕೌಲಿಗೆ ಹಿಡಿನಿಲ್ಲ, ಏನಿಲ್ಲ. ಇದಕ್ಕೆ ತಂಬಳಿ ಸಾರು ಮಾಡ್ಕಿಂದ ಊಟಕ್ಕೆ ಬಂಗಡೆ ಮೀನು ಹಾಕಿ ತಿಂದ್ರೆ ಎಷ್ಟರ ಅನ್ನ ಊಟ ಮಾಡ್ಬೋದು, ಅಷ್ಟು ಸಖತ್ತೈತಿ. ನೀವು ಒಂದ್ಸಲ ಮನ್ಯಾಗ ಮಾಡಿ ನೋಡ್ರಿ ಅಕ್ಕಿ ಹಿಟ್ಟಾಗೆಯ. ಈ ವಿಡಿಯೋ ಹೆಂಗಿದೆ ಅಂತ ಕಮೆಂಟ್ ಮಾಡ್ರಿ. ಹಾಗೆಯೇ ನನ್ನ ಚಾನೆಲ್ಗೆ ಲೈಕು ಶೇರು ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಹಾಗೆಯೇ ಬೆಲ್ ಬಟನ್ ಹೊಡೀರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.